IPL ಅನ್ನು ಆಡಿ ಬರೋಬ್ಬರಿ 1.5 ಕೋಟಿ ಸಾಲವನ್ನ ಮಾಡಿದ್ದಾರೆ ಒಬ್ಬ ವ್ಯಕ್ತಿ. ನೋಡಿ ಸ್ನೇಹಿತರೆ, ನಮ್ಮ ಯುವ ಪೀಳಿಗೆ ಇವತ್ತು ಏನಾಗ್ತಿದೆ ಅಂದ್ರೆ, ಅದರಲ್ಲೂ IPL ಮೇಲೆ ಎಷ್ಟು ಮಟ್ಟಿಗೆ ಮುಗಿಬಿದ್ದಿದ್ದಾರೆ ಅಂದ್ರೆ ಜನ, ನಾವು ಚಾನಲ್ ಅನ್ನು ಅಬ್ಸರ್ವ್ ಮಾಡ್ತಿರುವಂಥ ಸಂದರ್ಭದಲ್ಲಿ ಏನಾಗ್ತದೆ, ಆ ಜಿಯೋ ಸಿನಿಮಾಸು ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಬರುತ್ತೆ, 25 ಕೋಟಿ, 30 ಕೋಟಿ ಜನ IPL ಅನ್ನು ವೀಕ್ಷಣೆ ಮಾಡ್ತಾರೆ. ಅಂದ್ರೆ ನೋಡಿ, IPL ಅಲ್ಲಿ ಏನಾಗುತ್ತೆ ಅಂತ ನೋಡಿ. ನನಗೆ ನಿನ್ನೆ ಯಾರೋ ಸ್ನೇಹಿತರು ಮೆಸೆಂಜರ್ ಅಲ್ಲಿ ಮೆಸೇಜ್ ಹಾಕಿರೋ ನೋಡಿ, ಸುನಿಲ್ ಅಂತ. ನೋಡಿ ಸ್ನೇಹಿತರೆ, ಇದನ್ನ ಅಬ್ಸರ್ವ್ ಮಾಡಿ. ಪಾಪ ನೋಡಿ, ಯಾರೋ ಪಾಪ ಮಂಡ್ಯದಿಂದ ಫೋನ್ ಹಾಕಿದ್ರು. 1.5 ಕೋಟಿ ಸಾಲ ಅಂತೆ. IPL ಅಲ್ಲಿ ಆಡಿ 1.5 ಕೋಟಿ ಸಾಲವನ್ನ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಇವತ್ತು ನಾವು 5,000, 10,000 ರೂಪಾಯಿ ದುಡಿಯೋದಕ್ಕೆ ಜನ ಎಷ್ಟು ಕಷ್ಟಪಡ್ತಿದ್ದಾರೆ ಅಂದ್ರೆ, IPL ಅನ್ನೋ ಒಂದು ಹಂಗಾಮ, IPL ಅನ್ನೋ ಒಂದು ದಂಧೆ ಜನಗಳನ್ನ ಪಾಪ ಕೂಪಕ್ಕೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಕೂಪಕ್ಕೆ ನೀವು ಬೀಳಬೇಡಿ ಸ್ನೇಹಿತರೆ. ಒಂದು ಮಾತನ್ನ ಹೇಳ್ತೀನಿ ಕೇಳಿ. ಯಾಕೆ RCB ಪ್ರತಿ ಸಲ ಸೋಲುತ್ತೆ, ಕೆಲವೊಂದು ಗೆಸ್ ಮಾಡುವಂತ ಮ್ಯಾಚ್ಗಳು ಯಾಕೆ ಬರೋಬ್ಬರಿ ಸೋಲ್ತವೆ ಅಂದ್ರೆ ಸ್ನೇಹಿತರೆ, ಈ ಹಿಂದೆ ವಿಧಾನಮಂಡಲ ಕಲಾಪದಲ್ಲಿ ಒಬ್ರು ಸಚಿವರೇ ಮಾತಾಡಿದ್ರು. ನೋಡಿ, ಏನಾಗುತ್ತೆ ಅಂದ್ರೆ, ಒಂದು IPL ಬೆಟ್ಟಿಂಗ್ ಆಡುವಂತ ಸಂದರ್ಭದಲ್ಲಿ, IPL ವಿಚಾರದಲ್ಲಿ ನೋಡಿ, IPLಗೆ ಯಾವ ರೀತಿ ದುಡ್ಡು ಬರುತ್ತೆ ಅಂದ್ರೆ, ಒಂದು ಸಲ IPL ಮಾಡಿದ್ರೆ, 45ರಿಂದ 60 ದಿನಕ್ಕೆ ಒಂದು ಸಲ IPL ಮಾಡಿದ್ರೆ, ಕೇವಲ 2 ತಿಂಗಳಿಗೆ ಬರೋಬ್ಬರಿ BCCI ಆಫೀಸ್ಗೆ ಹೋಗುವಂತ ಲಾಭ 1 ಲಕ್ಷ ಕೋಟಿ ಸ್ನೇಹಿತರೆ. ಗೊತ್ತಾ ನಿಮ್ಗೆ ಯಾರು ಇದನ್ನ? ನೋಡಿ, ಒಂದು ಕಂಪನಿದು ಅಸೆಟ್ಸ್ ಬಂದು ನೋಡಿ, ಸ್ಪಾನ್ಸರ್ಸ್, ಜಸ್ಟ್ ಸ್ಪಾನ್ಸರ್ ಬಗ್ಗೆ ನಾನು ಹೇಳ್ತೀನಿ ನೋಡಿ. DLF ಅನ್ನೋ ಒಂದು ಕಂಪನಿ ಒಂದ್ಸಲ ಮಾಡಿದ್ರೆ 40 ಕೋಟಿ, 70 ಕೋಟಿ. ಯಾವುದೋ ವಿವೋ ಕಂಪನಿ, ಆಮೇಲೆ ಡ್ರೀಮ್ ಇಲೆವೆನ್ 220 ಕೋಟಿ, ಟಾಟಾ 300 ಕೋಟಿ, 400 ಕೋಟಿ ಅಂತ ಕೊಟ್ಟಿರುತ್ತೆ. ಆಮೇಲೆ ಈ ಸಲ ಏನಾಗಿದೆ ಅಂದರೆ, ಒಂದು ಅಷ್ಟೊಂದು ಇದು ಕೊಟ್ಟಿದೆಯಲ್ಲ ನೋಡಿ, ಗೂಗಲಲ್ಲಿ ಜಸ್ಟ್ ಟೈಪ್ ಮಾಡಿದೆ, ಟಾಟಾ ಗ್ರೂಪ್ ಅವರು 2,500 ಕೋಟಿ ಸ್ಪಾನ್ಸರ್ ಅನ್ನ ಮಾಡಿದಾರಂತೆ. 2,500 ಕೋಟಿ ಅಂದ್ರೆ ದುಡ್ಡು ಯಾವ ರೀತಿಯಾಗಿ ಹೋಗುತ್ತೆ ಅಂದ್ರೆ, ಒಂದೊಂದು ಟೀಮ್ದು ಅಸೆಟ್ಸ್ ಬಂದು, ಒಂದು ಟೀಮ್ ಯಾವುದೋ ಒಂದು RCB ಅನ್ಕೊಳ್ಳಿ, ಡೆಲ್ಲಿ ಕ್ಯಾಪಿಟಲ್ಸು ಅಥವಾ ಯಾವುದೋ ರಾಜಸ್ಥಾನ್ದು, ಒಂದು ಸಲ IPL ಅನ್ನು ನಡೆಸಿದ್ರೆ ಟೋಟಲ್ ಅಸೆಟ್ಸ್ ಬಂದು 10,000 ಕೋಟಿ ಅಂತೆ. ಆಮೇಲೆ ನೀವೇ ಜನರಲ್ ಆಗಿ ಲೆಕ್ಕಾಚಾರ ಹಾಕೊಳ್ಳಿ. ನಮ್ಮ ಯಾವುದಾದ್ರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ, ಕ್ರೀಡಾಂಗಣದಲ್ಲಿ ಒಂದು ಟಿಕೆಟ್ ಬಂದು 3,000 ಅಂತ ತಿಳ್ಕೊಳ್ಳಿ. 3,000 ಅಂದ್ರೆ 40,000 ಫಿಲ್ ಆಗುತ್ತೆ. ಅಂದ್ರೆ ಒಂದು ಸಲ ಕ್ರಿಕೆಟ್ ನೋಡಕ್ ಹೋದ್ರೆ, ಒಂದು ಸಲ ಕ್ರಿಕೆಟ್ ಮ್ಯಾಚ್ ಅನ್ನು ಬರೀ ನೋಡಕ್ ಹೋಗೋರಿಗೆ 12 ಕೋಟಿ ಕಲೆಕ್ಷನ್ ಆಗುತ್ತೆ. 12 ಕೋಟಿ ಅಂದ್ರೆ ಒಂದು 74 74 ಮ್ಯಾಚ್ ಇರಬೇಕು, 880 ಕೋಟಿ ಆಗ್ತದೆ. ನೋಡಿ, ಆದಾಯ ಯಾವ ರೀತಿ ಬರುತ್ತೆ ಅಂದ್ರೆ, ಆಮೇಲೆ ನಾನು ಯಾಕೆ ಇದನ್ನು ಹೇಳೋಕೆ ಬಂದಿದ್ದೀನಿ ಅಂದ್ರೆ, ನಮ್ಮ ಭಾರತದಲ್ಲಿ ಅಂದ್ರೆ ಇಡೀ ವರ್ಲ್ಡಲ್ಲಿ BCCI ಅಷ್ಟು ದೊಡ್ಡ ಆದಾಯ ತರುವಂತ ಮಂಡಳಿ ಇನ್ನು ಜಗತ್ತಲ್ಲಿ ಇನ್ಯಾವುದೂ ಇಲ್ಲ. ಒಂದು ಸಲ IPL ನಡೆಸಿದ್ರೆ 1 ಲಕ್ಷ. ನಮ್ಮ BCCI ಏನಾದರೂ ಒಂದು ಅನಾಥಾಶ್ರಮ ನಡೆಸ್ತಾ ಇದೆಯಾ, ಅಥವಾ ವೃದ್ಧಾಶ್ರಮ ನಡೆಸ್ತಾ ಇದೆಯಾ, ಅಥವಾ ಯಾವ್ದಾದ್ರು ಒಂದು ಸ್ಕೂಲು ಕಚೇರಿಗಳನ್ನ ಅಥವಾ ಆಸ್ಪತ್ರೆಗಳನ್ನ ನಡೆಸ್ತಾ ಇದೆಯಾ? ಅದರಿಂದ ಯುವ ಪೀಳಿಗೆಗೆ ಒಂದು ಚೂರು ನಯಾ ಪೈಸದ ಕೊಡುಗೆ ಇಲ್ಲ.
ಎಲ್ಲ ಇನ್ಫ್ಲೂಯೆನ್ಸ್ ಇರೋರು ಕ್ರಿಕೆಟ್ ಆಡೋಕೆ ಹೋಗ್ತಾರೆ. ಅಲ್ಲಿ ಬಡ ಬಗ್ಗರು ಎಲ್ಲೋ ಒಂದು ಇಬ್ರು ಮೂರು ಜನಕ್ಕೆ ಬಿಟ್ರೆ ಎಲ್ಲ ಅಫಿಷಿಯಲ್ಸ್ ಮಕ್ಕಳು, ಇರೋರ್ ಮಕ್ಕಳು. ಅಶಾಂತಿ ಯಾರದು, ಯಾರೋ ಇವ್ರ ಮಗ ಬಂದು ಸೆಕ್ರೆಟರಿ ಆಗ್ತಾರೆ, ಇನ್ನು ಅವ್ರ ಮಗ ಯಾರೋ ಬಂದು ಒಳ್ಳೆ ಪ್ಲೇಯರ್ಸ್ ಆಗ್ತಾರೆ, ಅವ್ರ ಅಳಿಯ ಬಂದು ಪ್ಲೇಯರ್ಸ್ ಆಗ್ತಾರೆ. ನಾವ್ ಯಾಕೆ ಆಗ್ಬೇಕು? ಆಮೇಲೆ ಇದು ಯಾವ ಮಟ್ಟಿಗೆ ದಂಧೆ ಆಗಿದೆ ಅಂದ್ರೆ, ಇವತ್ತು ಈ ಭಾರತದಲ್ಲಿ ಒಂದಷ್ಟು ಜನ ಬುಕ್ಕಿಗಳು ಅಂತ ಇರ್ತಾರಂತೆ. ಆ ಬುಕ್ಕಿಗಳಲ್ಲಿ ಏನಾಗುತ್ತೆ, ಇದು ವಿಧಾನಮಂಡಲದಲ್ಲಿ ನಡೆದಿರುವಂತಹ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಹೇಳಿರುವಂತದ್ದು. ಈಗ ನಿನ್ನೆ ನೀವು RCBಯನ್ನ, RCB ಅಯ್ಯೋ 3 ಸಲ ಸೋತಿದೆ ಇವತ್ತು ಗೆದ್ದುಬಿಡುತ್ತೆ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಇವತ್ತು ಆಪ್ ಅಲ್ಲಿ ಎಷ್ಟು ಮಟ್ಟಿಗೆ ಬೆಟ್ಟಿಂಗ್ ದಂಧೆ ನಡೀತಾ ಇದೆ ಅಂದ್ರೆ, ಒಬ್ಬೊಬ್ಬ ಸಾಮಾನ್ಯವಾದ ಒಂದು 5,000, 10,000, 15,000, 20,000, 1 ಲಕ್ಷ, 2 ಲಕ್ಷ ಹಾಕ್ತಾರೆ. ಅಂದ್ರೆ ಇವರೆಲ್ಲ ಒಂದು ಆಪ್ ಅಲ್ಲಿ ಬೆಟ್ ಮಾಡ್ತಾ ಇರ್ತಾರೆ. ಒಂದು 15ರಿಂದ 20 ಆ್ಯಪ್ಗಳಿದೆ. ಆ್ಯಪಲ್ಲಿ RCB ಗೆಲ್ಲುತ್ತೆ, RCB ಗೆಲ್ಲುತ್ತೆ ಅಂತ ಹಾಕ್ತಾ ಇರ್ತಾರೆ. ಅಂದ್ರೆ ಆ ಎಲ್ಲ 10-15 ಆ್ಯಪನ್ನ ಮೇಂಟೈನ್ ಮಾಡೋನು ಮೇಯ್ನ್ ಆಗಿ ಡೆಲ್ಲಿನಲ್ಲೋ ಮುಂಬೈನಲ್ಲೋ ಒಬ್ಬ ಬುಕ್ಕಿ ಕೂತಿರ್ತಾನೆ. ಅವನೇನು ಮಾಡ್ತಾನೆ, ಜಸ್ಟ್ ಒಂದು ಸಿಗ್ನಲ್ ಅಷ್ಟೇ, ಈ ಟವಲ್ ಎತ್ತೋದು, ಹಿಂಗಾಡೋದು, ಚಪ್ಪಾಳೆ ಹೊಡೆಯೋದು, ಹಾರನ್ ಮಾಡೋದು, IPL ಯಾವ್ದಾನು ಒಂದು ಆಯ್ತು ಅಂದ್ರೆ ಇಮ್ಮಿಡಿಯೇಟ್ ಮ್ಯಾಚ್ ಇರೋದು ಹಾಗೆ ಟರ್ನ್ ಆಗ್ಬಿಡುತ್ತೆ ಸ್ನೇಹಿತರೆ. ಇದನ್ನ ನಾವು ಫಿಕ್ಸಿಂಗ್ ಅಂತೀವಿ. ಈಗ RCB ನಿನ್ನೆ RCB ಮೇಲೆ ಬರೋಬ್ಬರಿ 8,000 ಕೋಟಿ, 10,000 ಕೋಟಿ ಬೆಟ್ಟಿಂಗ್ ಅನ್ನ ಹಾಕಿರ್ತಾರೆ. ಒಂದು ಅಲ್ಲಿ ಏನೊಂದು 8ರಿಂದ 10 ಟೀಮ್ಗಳಿದೆ, ಎಷ್ಟೇ 8 ಟೀಮ್ 10 ಟೀಮ್ ಅಮ್ಮ, ಅದು 10 ಟೀಮು ಅನ್ಕೋ.
10 ಸರ್.
10 ಟೀಮಲ್ಲಿ ಏನಾಗುತ್ತೆ, ಎಲ್ಲರೂ ಸಹ ಬಿಸ್ನೆಸ್ ಮ್ಯಾನ್ಗಳೇ ಖರೀದಿ ಮಾಡಿರುವಂಥದ್ದು. ಈಗ 700 ಕೋಟಿ 800 ಕೋಟಿ ಒಂದು ಟೀಮ್ ಮೇಲೆ ಬಜೆಟ್ ಹಾಕಿರ್ತಾರಲ್ಲ, 100 ಕೋಟಿ ಮಿನಿಮಮ್ ಇದೆ. 100 ಕೋಟಿ ಮೇಲೆ ಹಾಕೋರು ಎಲ್ಲ ಬಂಡವಾಳಶಾಹಿಗಳೇ ಅಲ್ಲಿ ಬಂಡವಾಳವನ್ನು ಹಾಕಿದ್ದಾರೆ ಅಂದ್ರೆ ಲಾಭಾಂಶ ಬರಲ್ಲ ಅಂದಮೇಲೆ ದುಡ್ಡು ಯಾಕ್ರಿ ಹಾಕ್ಬೇಕು? ಇದು ಸೆನ್ಸ್ ಅಲ್ವಾ? 100 ಕೋಟಿ 500 ಕೋಟಿ ಒಂದು ಟೀಮ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ ಅಂದ್ರೆ ಯಾವ ಸ್ಪೋರ್ಟ್ಸಿಸಮ್ಗಲ್ವಾ, ಯಾವುದೋ ಉತ್ಸಾಹಕಾರಿಯಾಗಲ್ಲ, ದುಡ್ಡು ಮಾಡಬೇಕು ಅಂತ. ಈಗ RCB ಸೋತಿದ್ದಕ್ಕೆ 5,000 ಕೋಟಿ 6,000 ಕೋಟಿ ಒಳ್ಳೆ ಸ್ಪಾನ್ಸರ್ಶಿಪ್ ಹೋಗಿರ್ತದೆ. ಇಲ್ಲಿ ಮನೆ ಹಾಳಾಗ್ತಾ ಇರೋದು ಯಾರ್ದು? ನಮ್ಮ ಸಾಮಾನ್ಯವಾಗಿ ಬಡ ಮಧ್ಯಮ ವರ್ಗ ಮತ್ತು ಸಾಮಾನ್ಯ ವರ್ಗ ಏನು ಬೆಟ್ಟಿಂಗ್ ಅನ್ನು ಆಡ್ತಿದ್ದಾರ, ನಿಮ್ಮ ಮನೆಗಳು ಸರ್ವ ನಾಶ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ದಯಮಾಡಿ BCCIಯಿಂದ ನಮಗೆ ಒಂದು ನಯ ಪೈಸದ ಉಪಯೋಗ ಇಲ್ಲ. ಈ ಒಂದು ಯುವ ಪೀಳಿಗೆಗೆ ಯಾವುದೇ ಕಾರಣಕ್ಕೂ ಉಪಯೋಗ ಇಲ್ಲ. ಕ್ರೀಡೆ ನೋಡಬೇಕು, ಎಂಜಾಯ್ ಮಾಡಿ ಅಷ್ಟೇ. IPL ಒಳ್ಳೆ ಚೆನ್ನಾಗಿರುತ್ತೆ, ನೋಡಬೇಕು, ಎಂಜಾಯ್ ಮಾಡಬೇಕು ಅಷ್ಟೇ ಸ್ನೇಹಿತರೆ. ಎಷ್ಟು ಜನ ನೆನ್ನೆ ಮೊನ್ನೆ ಫೋನ್ ಮಾಡಿದಾರೆ, ಕಮ್ಮಿ ಅಂದರೆ ಒಂದು 100-150 ಕಾಲ್ಸ್ ಬರುತ್ತೆ, ಸರ್ ಬೆಟ್ಟಿಂಗ್ ಆಡ್ಬಿಟ್ಟು ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಸತ್ತೋಗ್ತೀನಿ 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 ಅಂತ. ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ದಂಧೆ ಮಾಡಿಕೊಂಡು ಸಾಯುವಂಥ ಕೆಟ್ಟ ಕೆಲಸಕ್ಕೆ ಹೋಗಬೇಡಿ. ನಿಮಗೆ ಆದಂಥ ಒಂದು ಜೀವನ ಇರುತ್ತೆ, ದುಡಿದು ಸಂಪಾದನೆ ಮಾಡಿ. ದಯಮಾಡಿ ಈ ಬೆಟ್ಟಿಂಗ್ ಅನ್ನೋ ದಂಧೆಗೆ ದಯಮಾಡಿ ನೀವು ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಒಂದೆರಡು ಮಾತನ್ನ ಮುಗಿಸ್ತೀನಿ. Thank you.